ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ 6ನೇ ತರಗತಿಯ ಇತಿಹಾಸ ವಿಭಾಗದ ಅಧ್ಯಾಯ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ, ಈ ಅಧ್ಯಾಯದ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಇತಿಹಾಸ ಎಂದರೇನು? ಗತಕಾಲದಲ್ಲಿ ಆಗಿ ಹೋಗಿರುವ ಘಟನೆಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವನ್ನು ಇತಿಹಾಸ ಎನ್ನುವರು. ಇತಿಹಾಸದ ಪಿತಾಮಹ ಯಾರು? ಹೆರೋಡೋಟಸ್. ಸಮಾಜ, ರಾಜ್ಯ, ದೇಶ ಮತ್ತು ಜಗತ್ತಿಗೆ ಯಾವುದು ಸ್ಮರಣಶಕ್ತಿಯಾಗಿದೆ? ಇತಿಹಾಸ. ಇತಿಹಾಸವೇ ಸ್ಮರಣಶಕ್ತಿಯಾಗಿದೆ. ಇತಿಹಾಸವನ್ನು ಹೇಗೆ ರಚಿಸಬೇಕು ಎಂಬುದನ್ನು ಮೊಟ್ಟ ಮೊದಲು ತೋರಿಸಿಕೊಟ್ಟವರು ಯಾರು? ಹೆರೋಡೋಟಸ್. ಹೆರೋಡೋಟಸ್ ಯಾವ ದೇಶದವರು? ಗ್ರೀಕ್. ಗ್ರೀಕ್ ದೇಶದವರು. ಇತಿಹಾಸ ರಚಿಸುವವರನ್ನು ಏನೆಂದು ಕರೆಯುತ್ತಾರೆ? ಇತಿಹಾಸಕಾರರು. ಇತಿಹಾಸವು ಏನನ್ನು ಹೊಂದಿರಲೇಬೇಕು? ಆಧಾರಗಳು. ಆಧಾರವಿಲ್ಲದೆ ಇತಿಹಾಸವಿಲ್ಲ. ಆಧಾರ ಎಂದರೇನು? ಚರಿತ್ರೆಯ ರಚನೆಗೆ ಬೇಕಾಗಿರುವ ಮೂಲ ಸಾಮಗ್ರಿಗಳನ್ನು ಆಧಾರ ಎನ್ನುವರು, ಅಥವಾ ಇತಿಹಾಸ ರಚನೆಗೆ ಬೇಕಾಗಿರುವ ಮೂಲ ಸಾಮಗ್ರಿಗಳನ್ನು ಆಧಾರ ಎನ್ನುವರು. ಆಧಾರದ ಎರಡು ವಿಧಗಳನ್ನು ಹೆಸರಿಸಿ. ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರಗಳ ವಿಧಗಳನ್ನು ಹೆಸರಿಸಿ. ಲಿಖಿತ ಸಾಹಿತ್ಯ ಮತ್ತು ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯ ಎಂದರೇನು? ಬರವಣಿಗೆ ರೂಪದಲ್ಲಿರುವ ಸಾಹಿತ್ಯವನ್ನು ಲಿಖಿತ ಸಾಹಿತ್ಯ ಎನ್ನುವರು. ಲಿಖಿತ ಸಾಹಿತ್ಯದ ವಿಧಗಳನ್ನು ಹೆಸರಿಸಿ. ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ.
ಮೌಖಿಕ ಸಾಹಿತ್ಯ ಎಂದರೇನು? ಜಾನಪದ ಗೀತೆ, ಕತೆ, ಲಾವಣಿ, ಐತಿಹ್ಯಗಳನ್ನು ಮೌಖಿಕ ಸಾಹಿತ್ಯ ಎನ್ನುವರು. ಪುರಾತತ್ವ ಆಧಾರ ಎಂದರೇನು? ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಮತ್ತು ಇತರ ಪಳೆಯುಳಿಕೆಗಳನ್ನು ಪುರಾತತ್ವ ಆಧಾರ ಎನ್ನುವರು. ಸಾಮಾನ್ಯ ಶ ಇದರ ವಿಸ್ತೃತ ರೂಪವೇನು? ಸಾಮಾನ್ಯ ಶಕವರ್ಷ. ಸಾ ಶ ಅಂದ್ರೆ ಸಾಮಾನ್ಯ ಶಕವರ್ಷ. ಸಾ ಶ ಪು ಇದರ ವಿಸ್ತೃತ ರೂಪವೇನು? ಸಾಮಾನ್ಯ ಶಕ ಪೂರ್ವ ವರ್ಷ. ಸಾಮಾನ್ಯ ಶಕ ಪೂರ್ವ ವರ್ಷ. ಹಿಂದೆ ನಾವೇನು ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ ಹೇಳ್ತೇವಲ್ಲ, ಅವುಗಳಿವು. ಒಂದು ಶತಮಾನವೆಂದರೆ ಎಷ್ಟು ವರ್ಷಗಳು? 100 ವರ್ಷಗಳು. ಒಂದು ಶತಮಾನವೆಂದರೆ 100 ವರ್ಷಗಳು. 1857 ಎಷ್ಟನೇ ಶತಮಾನ ಅಂದರೆ ಈ ಇಸ್ವಿ ಎಷ್ಟನೇ ಶತಮಾನದಲ್ಲಿ ಬರುತ್ತೆ ಅಂತ ಪ್ರಶ್ನೆ. 19ನೇ ಶತಮಾನ. ಪ್ರಾಗೈತಿಹಾಸಿಕ ಕಾಲ ಎಂದರೇನು? ಅಕ್ಷರ ಪರಿಚಯವೇ ಇಲ್ಲದ ಕಾಲಘಟ್ಟವನ್ನು ಪ್ರಾಗೈತಿಹಾಸಿಕ ಕಾಲ ಎನ್ನುವರು. ಪೂರ್ವಭಾವಿ ಇತಿಹಾಸ ಕಾಲ ಎಂದರೇನು? ಯಾವೊಂದು ಕಾಲದಲ್ಲಿ ಅಕ್ಷರಗಳ ತಿಳುವಳಿಕೆ ಇದ್ದು ಅವುಗಳನ್ನು ಇಂದು ಓದಲು ಸಾಧ್ಯವಾಗಿಲ್ಲದಿದ್ದರೆ ಆ ಕಾಲಘಟ್ಟವನ್ನು ಪೂರ್ವಭಾವಿ ಇತಿಹಾಸ ಕಾಲ ಎನ್ನುವರು. ಇತಿಹಾಸ ಕಾಲ ಎಂದರೇನು? ಯಾವ ಕಾಲಘಟ್ಟದಲ್ಲಿ ಅಕ್ಷರ ಪರಿಚಯವಿರುವುದು ಮತ್ತು ಆ ಅಕ್ಷರಗಳನ್ನು ಇಂದು ಓದಲಾಗುವುದೋ ಆ ಕಾಲಘಟ್ಟವನ್ನು ಇತಿಹಾಸ ಕಾಲ ಎನ್ನುವರು. ಮಧ್ಯಶಿಲಾಯುಗವನ್ನು ಏನೆಂದು ಕರೆಯುತ್ತಾರೆ? ಸೂಕ್ಷ್ಮ ಶಿಲಾಯುಗ. ಬೆಂಕಿ ಯಾವ ಶಿಲಾಯುಗದಲ್ಲಿ ಪರಿಚಿತವಾಯಿತು ಅಂದರೆ ಪರಿಚಯವಾಯಿತು? ಹಳೆಯ ಶಿಲಾಯುಗ. ಬೆಂಕಿ ಹಳೆಯ ಶಿಲಾಯುಗದಲ್ಲಿ ಪರಿಚಯವಾಯಿತು. ಪಶುಪಾಲನೆ ಯಾವ ಶಿಲಾಯುಗದಲ್ಲಿ ಪ್ರಾರಂಭವಾಯಿತು? ಮಧ್ಯಶಿಲಾಯುಗ ಅಂದರೆ ಸೂಕ್ಷ್ಮ ಶಿಲಾಯುಗದಲ್ಲಿ ಪಶುಪಾಲನೆ ಪ್ರಾರಂಭವಾಯಿತು. ಕೃಷಿ ಯಾವ ಶಿಲಾಯುಗದಲ್ಲಿ ಪ್ರಾರಂಭವಾಯಿತು? ನವಶಿಲಾಯುಗ. ಕೃಷಿ ನವಶಿಲಾಯುಗದಲ್ಲಿ ಪ್ರಾರಂಭವಾಯಿತು.
ಭಾರತ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಎಲ್ಲಿ ಕಂಡುಬಂದಿದೆ? ಮೆಹರ್ಗರ್. ಮೆಹರ್ಗರ್ ಅನ್ನುವ ಒಂದು ಸ್ಥಳದಲ್ಲಿ ಕಂಡುಬಂದಿದೆ. ಕಾಶ್ಮೀರದ ಯಾವ ಪ್ರದೇಶದ ಜನರು ನೆಲದೊಳಗೆ ಗುಹೆಗಳನ್ನು ನಿರ್ಮಿಸಿಕೊಂಡಿದ್ದರು? ಬುರ್ಜ್ ಹೋಮ್. ಬುರ್ಜ್ ಹೋಮ್ ಸ್ಥಳ. ಮಾನವರು ಮೊದಲು ಬಳಸಿದ ಲೋಹ ಯಾವುದು? ತಾಮ್ರ. ತಾಮ್ರ. ತಾಮ್ರ ಮತ್ತು ತವರವನ್ನು ಸೇರಿಸಿ ಏನನ್ನು ಉತ್ಪಾದಿಸುತ್ತಿದ್ದರು? ಕಂಚು. ತಾಮ್ರ ಮತ್ತು ತವರವನ್ನು ಸೇರಿಸಿ ಕಂಚನ್ನು ಉತ್ಪಾದಿಸುತ್ತಿದ್ದರು. ವಿಡಿಯೋ ಫಾಸ್ಟ್ ಅನಿಸಿದರೆ ಪಾಸ್ ಮಾಡಿ ನೋಡಿ.